ಅವರು ಅಲ್ಲ ಹಳೆ ಸಿ ಓ ನೋಡಿದ್ರು, ಅದೆಲ್ಲ ನೋಡೇ ಇಟ್ಟಿದ್ರು.
ಅವ್ರು ನೋಡಿದ್ರು, ಆದರೆ ಅವರು ಏನು ಆದೇಶ ಮಾಡಲಿಲ್ಲ.
ಸಿಗ್ನೇಚರ್ಗೆ ಒಂದು ಪೆಂಡಿಂಗ್ ಇಟ್ಬಿಟ್ಟು ಹೋದ್ರು. ಅವರೇ ಅವರೇ ಮಾಡಿಸಿದ್ರು ಸರ್ ತನಿಖೆ. ನಾವು ಅವ್ರನ್ನ ಮುಂದೆ ಧರಣಿ ಕೂತ್ಕೊಂಡಾಗ ತರಿಸಿ ಎಲ್ಲ ತನಿಖೆ ಮಾಡಿ ಎಲ್ಲ ಮುಗಿಸಿ ಸಿಗ್ನೇಚರ್ ನನಗೆ ಅವ್ರು ಹೇಳಿ ಹೋದ್ರು. ಈಗ ಬೇಕಾದ್ರೆ ಫೋನ್ ಮಾಡ್ತೀನಿ, ತೆಗಿತಾರೆ. ಮೇಡಮ್ ಇಲ್ಲ ಮಹೇಶ್, ನಾನು ಹಾಕ್ಬಿಟ್ಟೆ ಹೋಗ್ತೀನಿ ಸಿಗ್ನೇಚರ್, ಲಾಸ್ಟ್ ಡೇ ಇವತ್ತು ಹಾಕ್ಬಿಟ್ಟು ಹೋಗ್ತೀನಿ ಬಿಡಿ, ಡಿ ಸಿ ಎಂ ಬರ್ತಾ ಇದ್ದಾರೆ, ಮಾತಾಡ್ಬಿಟ್ಟು ಹೋಗಿ. ಅವ್ರು ಡಿ ಸಿ ಎಂ ಬಂದರು, ಮಾತಾಡ್ಬಿಟ್ಟು ಹೋಗ್ತೀನಿ ಅಂದ್ರೆ ಆಗ್ತಿರೋ ಹೋಗಿದ್ದಾರೆ. ತಿರ್ಗಾ ಫೋನ್ ಮಾಡಿದ್ದೆ ನಾನು, ಇಲ್ಲ ಮಹೇಶ್ ಅರ್ಜೆಂಟಲ್ಲಿ ಬಂದ್ಬಿಟ್ಟೆ, ನಾನು ಈಗಿರೋ ಇನ್ಚಾರ್ಜ್ ಅವ್ರು ಡಿ ಸಿ ಅವ್ರಿಗೆ ಹೇಳ್ತೀನಿ ನಾನು ಅಂದರು. ಆ ಥರ ಏನಾಗುತ್ತೆ ಸರ್, ನಮ್ಮ ಆಸೆ ಏನಂದರೆ ಒಬ್ಬ ಭ್ರಷ್ಟ ಪಿ ಡಿ ಒನ ಸಸ್ಪೆಂಡ್ ಆದಾಗ ಇನ್ನೊಂದು ನಮ್ಮ ಹೋರಾಟ ಮಾಡೋದಕ್ಕೆ ಒಂದು ಮೆಟ್ಟು ಸಿಗುತ್ತೆ ನಮಗೆ.
ಖಂಡಿತ ಖಂಡಿತ ಅದು ಆ್ಯಕ್ಷನ್ ಆಗಬೇಕು. ನನಗೆ ಡಿಟೇಲಾಗಿ ನೋಡೋಕ್ಕೆ ಟೈಮ್ ಬೇಕು, ನೋಡಿ ಮಾಡ್ತೇನೆ. ಅದೇನು ಇನ್ನೆರಡು ದಿನ ಆಗಬೇಕು.
ಅವ್ರೀಗ ಹೇಳ್ದ ಅವ್ರಿಗೆ ಹೇಳಿದ್ರೆ ನಮ್ಗೆ ಸಾಕಾಗಿದೆ ಸರ್. ಒಂದು ಹೋರಾಟಕ್ಕೆ ಬೆಲೆ ಸಿಕ್ಕಿಲ್ಲ ಅಂದ್ರೆ ಎಷ್ಟು ಅಂತ ನಾವು ಸರ್ ನಾವು ಸರ್ ಇದೊಂದು ವಿಷಯ.
ಹೇಳಿ, ಈಗ ಬಂದಿರೋ ವಿಷಯ ಹೇಳಿ.
ಇನ್ನೊಂದು ವಿಷಯ ಬಂದ್ಬಿಟ್ಟು ನಮ್ಮ ತಾಲೂಕಲ್ಲಿ ಏನು ಸರ್ಕಾರಿ ಜಾಗಗಳನ್ನ ಉಳಿತಾ ಇಲ್ಲ, ಒಂದು ಜಾಗ ಉಳಿತಾ ಇಲ್ಲ, ಎಲ್ಲ ಲೆಟರ್ಗಳು ಕೊಟ್ಟಾಗಿದೆ. ಮೊನ್ನೆ ನಿಮಗೆ ನಾವು ಫೋನ್ ಮಾಡಿದ್ರೆ ನೀವು ಫೋನು ತೆಗೆಯೋದಿಲ್ಲ. ಮೊನ್ನೆ ರಾತ್ರಿ ಹನ್ನೊಂದು ಗಂಟೆ ರಾತ್ರಿವರೆಗೂ ಎ ಸಿ ಆಫೀಸಲ್ಲಿ ಧರಣಿ ಮಾಡಿದ್ದೀರಿ. ಅವತ್ತು ನಾವು ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಮತ್ತು ಯಾರೇ ನಮ್ಮ ಆರ್ ಸಿ ಅವ್ರಿಗೆ ಮತ್ತು ನಿಮಗೆ ಎಲ್ಲರಿಗೂ ಲೆಟರ್ ಕೊಟ್ಟೋಗಿದ್ದೀವಿ. ಮೇಡಮ್ ಅಂತೂ ಯಾವ ಕೆಲಸ ಮಾಡಲ್ಲ, ರೈತರನ್ನ ಸುಮ್ಮನೆ ಸುಸಿಸಿ ಡೈರೆಕ್ಟಾಗಿ ಅಂದರೆ ಒಳಗಡೆ ಕರ್ಕೊಂಡೋಗಿ ರೈತರನ್ನ ಡೈರೆಕ್ಟಾಗಿ ಲಂಚ ಕೇಳ್ತಾ ಇದ್ದಾರೆ. ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ನಮ್ಮ ಹೋರಾಟಕ್ಕೂ ಬೆಲೆ ಇಲ್ಲ. ನಮ್ಮ ಎ ಸಿ ಮೇಡಮ್ ಹತ್ರ ದುಡ್ಡಿಗೆ ಮುಂಚೆ ಯಾವುದೂ ಇಲ್ಲ, ಆಫೀಸ್ಗೂ ಬರಲ್ಲ. ಕೃಷ್ಣ ಬೈರೇಗೌಡರು ನಮ್ಮ ವಿಡಿಯೋ ನೋಡಿ ಕೃಷ್ಣ ಬೈರೇಗೌಡರು ಅವತ್ತು ಬಂದಿದ್ದು, ನೀವೆಲ್ಲ ಹೋಗಿದ್ರಲ್ಲ ಸರ್ ಅವತ್ತು ಹೇಳ್ತಾರೆ ಕೃಷ್ಣ ಬೈರೇಗೌಡರು, ನೀವು ಎಷ್ಟಕ್ಕೊಂದೊಂದು ರೇಟ್ ಫಿಕ್ಸ್ ಮಾಡಿಬಿಡಿ ಅಂತ ನಿಮ್ಮ ಮುಂದೆ ಕೃಷ್ಣ ಬೈರೇ, ಅದು ನಮ್ಮ ವಿಡಿಯೋದಿಂದಾನೆ ಬೇಕಾದ್ರೆ ಕೇಳಿ ಮಿನಿಸ್ಟರ್ ಹೇಳ್ತಾರೆ. ಈಗ ಮಿನಿಸ್ಟರ್ ಹತ್ರ ನಾಳೆ ನಾಳಿದ್ರಲ್ಲ ನಾನೇ ಹೋಗ್ತಾ ಇದ್ದೀನಿ ಮನೆ ಹತ್ರ. ಈ ತರ ಬೀಪ್ ಜೋರಾಗಿ ಡೈರೆಕ್ಟ್ ಆಗಿ ಲಂಚ ಕೇಳುವಾಗ ಏನ್ ಮಾಡ್ಬೇಕು ಮೇಡಮ್ ಅವ್ರನ್ನ? ಈಗ ನಾನು ಈ ವೀಕಲ್ಲಿ ತಿರ್ಗಾ ನಾನು ಆಫೀಸಲ್ಲಿ ಮಲ್ಕೊ ಕೂತ್ಕೊಂತಾ ಇದ್ದೆ ಧರಣಿಗೆ. ಇಷ್ಟು ಧರಣಿಗಳೇ ಕೂತ್ಕೊಂಡ್ಬಿಟ್ರೆ ಬರೀ ರೈತರಿಗೆ ಬೆನ್ನೆಲುಬು ಅಂತ ಸರ್ಕಾರಗಳೇ ಬಡಾಯಿ ಕೊಚ್ಕೊಳ್ಳೋ ಸರ್ಕಾರಗಳು.
ಈಗ ಭಾಷಣ ಬೇಡ, ಇಶ್ಯೂಸ್ ಬನ್ನಿ.
ಮೇಡಮ್ ಅವರು ಯಾವುದು ಮಾಡ್ತಾ ಇಲ್ಲ ಸರ್.
ಮೇಡಮ್ ಅವರು ಆಯಿತು, ಈಗ ಮಿನಿಸ್ಟರ್ ವಿಸಿಟ್ ಮಾಡಾಯಿತು.
ಹ್ಮ್
ಮಿನಿಸ್ಟರ್ ಒಂದು ತನಿಖೆ ಮಾಡಿ ವರದಿ ಕೊಡಿ ಅಂತಂದರೆ ಒಂದು ತನಿಖೆ ಮಾಡಿ ವರದಿ ಕೊಡ್ತೀನಿ. ಅದೇನು ಆ್ಯಕ್ಷನ್ ತಗೋತಾರೆ ತಗೊಳ್ಳಿ.
ಮತ್ತೆ ರೈತರು ನೀವು ನಾವು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಸರ್, ರೈತರ ಮೇಲೆ ಎತ್ಕೊಂಬಂದು ನಿಮಗೆ ಅವ್ರಿಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೆ ನಾನು. ಇವತ್ತಿಗೂ ಫೈಲ್ಗಳು ಪಾಸ್ ಆಗಿಲ್ಲ. ಇವತ್ತು ಇವತ್ತು ಹೋದ್ರೆ ಕೂಡ ಮೇಡಮ್ ಅದಕ್ಕೆ ಮುಲಾಜೆ ಕೊಡೋದಿಲ್ಲ, ಯಾವುದು ಕೇರ್ ಮಾಡ್ತಾ ಇಲ್ಲ.
ಕೊಡಿ, ನನಗೆ ಕೊಡಿ. ನಿಮ್ದು ಯಾವ ಫೈಲ್ ಇದೆ, ಯಾವ ಪೆಂಡಿಂಗ್ ಇದೆ, ಫೈಲ್ ನಂಬರ್ ಕೊಡಿ.
ಈಗ ಅದೊಂದು.
ಅದು ಆಗಲಿಲ್ಲ ಅಂತಂದರೆ ಯಾಕೆ ಆಗೋದಿಲ್ಲ ಮಾಡ್ತೀನಿ, ಕೊಡಿ, ನನಗೆ ಕೊಡಿ.
ಈಗಲೇ ಕೊಡ್ತೇನೆ, ಈಗಲೇ ಕೊಡ್ತೇನೆ ನಾನು.
ಆಮೇಲೆ ಆನೇಕಲ್ಲು ಅಷ್ಟೇ, ಎ ಸಿ ಕೋರ್ಟಲ್ಲಿ ಈಗ ಒಂದು ಒಂದೂವರೆ ತಿಂಗಳಿಂದ ಬರ್ತಾನೆ ಇದೆ.
ಕೊಡಮ್ಮ, ನಿಂದೆಲ್ಲಮ್ಮ
ಈಗ ಅದರಲ್ಲಿ ಆಗ್ತದೆ ಅಂದ್ರೆ ಒಂದು ಎರಡು ಮೂರು ಕೇಸ್ ಅಟೆಂಡ್ ಮಾಡಿಲ್ಲ ಅಂದ್ರೆ ಕೇಸ್ನ ವಜಾ ಮಾಡ್ತಾರೆ. ಬಟ್ ಈಗ ಮೇಡಮ್ ಅವರೇ ಬಂದಿಲ್ಲ ಅಂದಾಗ ಹೇಗೆ ಅದು? ಈಗ ಕೆಲಸ ಕಾರ್ಯಗಳು ಬಿಟ್ಟು ಅದಕ್ಕಂತಾನೆ ಕಾಯ್ಬೇಕು. ಈಗ ಅವ್ರು ಹನ್ನೆರಡು ಗಂಟೆನೋ ಒಂದು ಗಂಟೆಗೂ ಆಗ್ತಾರೆ, ನಾವು ಬರಲ್ಲ ಅನ್ನೋದು.
ಏನಿದು ಏನು
ಹೇಳಮ್ಮ ಪದ್ಮಮ್ಮ.
ಸರ್, ಅದು ನಲ್ವತ್ತೇಳು ಸರ್ವೆ ನಂಬರು.
ಮದಿ ನಮ್ಮದು ಸ್ವಲ್ಪ ಜಮೀನನ್ನ ಕ್ರಿಯೇಟ್ ಮಾಡಿ ಮಾರ್ಬಿಟ್ಟಿದ್ದಾರೆ, ನಮ್ಮ ತಾತನಾಸ್ತಿ ಅದು. ಇವರು ಕರೆಂಟು ಕೊಟ್ಬಿಟ್ಟಿದ್ದಾರೆ ಮನೆಗಳಿಗೆ. ನಾವು ಕೇಸ್ ಹಾಕ್ ಹಾಕಿದ ಮೇಲೆ ಮನೆಗಳು ಕಟ್ಟಿದ್ದಾರೆ.
ಅಂದ್ರೆ
ಕೇಸ್ ಎಲ್ಲಿದೆ ಈಗ?
ಆನೇಕಲ್ ಹಾಂ
ಆನೇಕಲ್ಲು ಸಿವಿಲ್ ಕೋರ್ಟಲ್ಲಿದೆ.
ಸಿವಿಲ್ ಕೋರ್ಟಲ್ಲಿ.
ಇದೆ.
ಹ್ಞೂ
ಎರಡು
ಅಂದ್ರೆ ಅದು ಸರ್ವೆ ನಂಬರಲ್ಲಿ ಸೈಟ್ಗಳು ಮಾಡಿ ಮಾರಾಟ ಮಾಡಿದ್ದಾರೆ, ಕನ್ವರ್ಷನ್ ಆಗಿಲ್ಲ.
ಯಾವುದೇ ಕನ್ವರ್ಷನ್ ಆಗಿಲ್ಲ ಅಂತ ನಿಮ್ಗೆ ಕೊಡ್ತಾರೆ ಸರ್, ಅಷ್ಟೇ.
ಈಗ ಅದಕ್ಕೆ
ಕನ್ವರ್ಷನ್ ಆಗಿಲ್ಲ, ಅಪ್ರೂವಲ್ ಆಗಿಲ್ಲ.
ಅಷ್ಟೇ ಸರ್.
ಕರೆಂಟಿಗೆ ವಿದ್ಯುತ್ ತಗೊಳೋದಕ್ಕೆ ಏನು ಪಂಚಾಯತಿಗಳ ಲೆಟರ್ಗಳೆಲ್ಲ ಫೋರ್ಜರಿ ಮಾಡಿದ್ದಾರೆ.
ಹ್ಞೂ
ಈಗ ಪಂಚಾಯತಿಯವರೇ ನಮ್ಮ ನಾವು ಕೊಟ್ಟೇ ಇಲ್ಲ, ಇವೆಲ್ಲನೂ ನಮ್ದು ಲೆಟರೇಟ್ ನಮ್ದಲ್ಲ ಅಂದಿದ್ದಾರೆ. ಅದು ಸರ್ಜಾಪುರ ಸ್ಟೇಷನಲ್ಲಿ ಎಫ್ ಐ ಆರ್ ಮಾಡಿದ್ದಾರೆ ಅದು.
ಹ್ಞೂ
ಈಗ ಅದು
ಈಗ ವಿಜಯ ತೆಗೆದ್ರು ಸರ್ ಮೇಡಮ್ ಅವರು, ನೀವೇ ಎನ್ಕ್ವೈರಿ ಮಾಡಿ ಸರ್. ಆನೇಕಲ್ಗೆ ಕೋರ್ಟ್ಗೆ ಬಂದು ಎಷ್ಟು ದಿನ ಆಗಿದೆ ಸರ್? ಆನೇಕಲ್ ಕೋರ್ಟ್ ಪಾಪ ರೈತರು ಎಷ್ಟು ಜನ ನಿಮ್ಗೆ ಅರ್ಥ ಆಗಿರುತ್ತೆ. ನೀವು ಕೋರ್ಟ್ ತೊಗೊಂತೀರ. ನೀವು ನಾನು ನೋಡಿರೋ ಡಿ ಸಿಗಳಲ್ಲಿ ನೀವು ಕರೆಕ್ಟ್ ಟೈಮ್ಗೆ ಬಂದಿರೋದು, ಲೇಟ್ ಟೈಮ್ವರೆಗೂ ಇದ್ದಿದ್ದು ನಿಮ್ಮನ್ನು ನಾನು ತುಂಬ ಗಮನಿಸಿರೋದ್ರಲ್ಲಿ ನಿಮ್ಮನ್ನು ನೋಡಿದ್ದೀನಿ ನಾನು. ಬಟ್ ನಮ್ಮ ಮೇಡಮ್ ಅವರು ಯಾಕೆ ನಮ್ಮ ರೈತರನ್ನ ಅಷ್ಟೊಂದು ಗೋಳೊಯ್ಕೊಂತಾರೆ? ಅಲ್ಲಿ ಕೇಸ್ಗೂ ಎಷ್ಟು ತಿಂಗಳ ಇವಾಗ ಹೋದ್ರೋಗ್ಲಿ, ಎಷ್ಟು ತಿಂಗಳಾಗಿದೆ ಆನೇಕಲ್ ಸಿಟ್ಟಿಂಗು? ನೀವು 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 ಕೇಳ್ಕೊಳ್ಳಿ ಸರ್, ಸಾಕು. ಆನೇಕಲ್ ಸಿಟ್ಟಿಂಗ್ ಎಷ್ಟು ದಿನ ಆಗಿದೆ ಅಮ್ಮ ನಿಮ್ಮದು, ಅಷ್ಟು ಕೇಳ್ಕೊಳ್ಳಿ ಸರ್. ಆಗ ರೈತರು ಎಷ್ಟು ಜನ ಅದು ಸರ್ ಒನ್ ಅವರಲ್ಲಿ ಹೇಳೋದು ಅಮ್ಮ, ಇನ್ನೊಂದು ಅವರ್ಗೆ ಕೇಸ್ ಸ್ಟಾರ್ಟ್ ಅಂದರೆ ಬರಲ್ಲ ಇವತ್ತು ಅಂತ ಹೇಳೋದು. ಅಲ್ಲಿಗೆ ಲಾಯರ್ಗಳು ಬಂದಿರ್ತಾರೆ, ರೈತರು ಬಂದಿರ್ತಾರೆ, ಎಷ್ಟು ಖರ್ಚು ವೆಚ್ಚ ಕೆಲಸಗಳೆಲ್ಲ ಬಿಟ್ಟು ಬಂದಿರ್ತಾರೆ. ರೈತರಿಗೆ ಎಷ್ಟು ಕೆಲಸ ಇರುತ್ತೆ ಅಲ್ಲಿ ಕೇಸ್ ನಿಂತ್ಕೊಂಡಾಗ ಏಕಾಏಕಿ ಬರಲ್ಲ ಅಂದಾಗ ಎಷ್ಟು ಕಷ್ಟಪಟ್ಕೊಂಡು ನಮ್ಮ ಹತ್ರ ಹೇಳ್ಕೊಂತಾರೆ ಜನ ಅಂತ ನಮಗೆ ಬೇಜಾರಾಗುತ್ತೆ. ಆ ಥರ ಈ ಥರ ಮಾಡೋದು ಮೇಡಮ್, ನೀವು ನಾಳೆ ಕೇಸ್ ನೀವತ್ತೆ ಇಲ್ಲ ಅಂತ ಹೇಳ್ಬಿಟ್ರೆ ಯಾರು ಹೋಗಲ್ಲ ಸರ್. ಅದಿಲ್ವೇ ಇಲ್ಲ. ಎಷ್ಟು ತಿಂಗಳಾಗಿದೆ ನೀವು ಒಂದು ಎನ್ಕ್ವೈರಿ ಮಾಡಿ, ನಾವು ಬಾಯಲ್ಲಿ ಹೇಳ್ದೆ ಚೆನ್ನಾಗಿರಲ್ಲ
ನಾನು ವೆರಿಫೈ ಮಾಡ್ತೀನಿ. ಇದೊಂದು ಒಂದು ವಾರದಲ್ಲಿ ರಿಪೋರ್ಟ್ ತೋರಿಸ್ತೀನಿ.
ತಿದ್ದುಪಡಿಗೆ ಹಾಕಿದ್ರೆ ಎರಡೂವರೆ ತಿಂಗಳಾಗಿದೆ ಸರ್, ತಿದ್ದುಪಡಿ ಆಗಿಲ್ಲ ಸರ್ ಆಗಿ.
ಅದನ್ನು ಕಳಿಸಿದ ಹಾಗೆ ಬಿಡಬಾರ್ದು, ಫಾಲೋ ಅಪ್ ಮಾಡಿ ತರಿಸ್ಬೇಕು. ನಾನು ತರಿಸ್ತೀನಿ.
ಸರ್, ತಿದ್ದುಪಡಿಗೆ ಹಾಕಿದ್ದೀವಿ, ಎರಡು ತಿಂಗಳಾದ್ರೂ ತಿದ್ದುಪಡಿ ಆಗಿದೆ. ಮೊನ್ನೆ ಮಾಡಿದ್ರೆ ಸರ್ ಮೇಡಮ್ ಅವರು, ಎ ಸಿ ಮೇಡಮ್ ಅವರು.
ನನಗಿಷ್ಟೇ ಮಾಡಿ, ಒಂದು ಫೈಲ್ ನಂಬರ್ ಕೊಡಿ, ಅದು ಯಾಕೆ ಆಗೋದಿಲ್ಲ ನಾನು
ಸರ್. ಇವತ್ತು ಆ ಫೈಲ್ ನಂಬರ್ ತಿಳಿಸ್ತೀನಿ. ಆಮೇಲೆ ಇನ್ನೊಂದು ರಿಕ್ವೆಸ್ಟ್ ಸರ್, ಎ ಸಿ ಕಚೇರಿ ಪ್ರೈವೇಟ್ ಕಚೇರಿಗೆನ ಪ್ರೈವೇಟ್ ಕಚೇರಿಗೆನ ಇದಾಗಿದೆ. ಯಾಕೆಂದ್ರೆ ನಮ್ಮದು ಐಡೆಂಟಿ ಕಾರ್ಡು, ಪದನಾಮಗಳು ನಮ್ಮ ನಮ್ಮ ಹೋರಾಟದ ಕೆ ಆರ್ ಎಸ್ ಮುಖಾಂತರ ಅವಾಗ ರವಿಕುಮಾರ್ ಅವರು ಇದ್ದಾಗ, ಪ್ರಿನ್ಸಿಪಲ್ ಚೀಫ್ ಸೆಕ್ರೆಟರಿ ಇದ್ದಾಗ ನಾವು ಮಾಡಿಸಿದ್ದು. ಅದನ್ನೇ ನಮ್ಮ ಎ ಸಿ ಆಫೀಸಲ್ಲಿ ಯಾರೂ ಫಾಲೋಅಪ್ ಮಾಡೋದಿಲ್ಲ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೀನಿ, ಆ ವಿಡಿಯೋದಲ್ಲಿ ಯಾರು ಹತ್ತುವರೆ ಆದರೂ ಅಲ್ಲಿ ಚೇಂಬರ್ಗೆ ಅವ್ರಿಗೆ ಚೇರ್ಗಳಿಗೆ ಅವ್ರ ಆಸನಗಳಿಗೆ ಬರೋದಿಲ್ಲ. ಇಲ್ಲೇ ಪಕ್ಕದಲ್ಲಿ ನಿಮ್ಮ ಪಕ್ಕದ ಬಿಲ್ಡಿಂಗು. ದಯವಿಟ್ಟು ಒಂದು ಸ್ವಲ್ಪ ಸರಿ ಮಾಡಿದ್ರೆ ತುಂಬ ಉತ್ತಮ ಸಾರ್ವಜನಿಕರಿಗೆ. ಯಾಕಂದ್ರೆ ಮೇಡಮ್ಮೂ ಬರೋದಿಲ್ಲ, ಇಲ್ಲಿ ಕೇಸ್ ವರ್ಕರ್ಗೂ ಬರೋದಿಲ್ಲ ಅಂದರೆ ಈ ಅಮ್ಮ ಯಾರನ್ನ ಬೇಕಾದ್ರೆ ಆ ಟೈಮ್ಗೆ ಎತ್ತು ಬಿಸಾಕ್ತಾರೆ. ಗೊತ್ತಿದೆ, ಅಮ್ಮ ಬಂದಿದ ತಕ್ಷಣ ಎಷ್ಟು ಜನ ಎಷ್ಟು ಜನನ ಟ್ರಾನ್ಸ್ಫರ್ ಮಾಡಿದ್ರು ಆಯ್ತು, ಒಳ್ಳೆ ಕೆಲಸ ಮಾಡ್ತಾನೆ ಖುಷಿ ಆದರೆ ಕೆಲಸನೇ ಮಾಡ್ತಾ ಇಲ್ಲ.
ಬಿಡಿ. ನಾನು ಅದನ್ನು ಸುಧಾರಣೆ ಮಾಡಬೇಕು. ಮಿನಿಸ್ಟರ್ ಹತ್ರ ಡಿಸ್ಕಸ್ ಮಾಡಿದ್ದೀನಿ. ಒಂದು ತನಿಖೆ ನಡೀತಾ ಇದೆ. ತನಿಖೆ ರಿಪೋರ್ಟು ಎ ಡಿ ಸಿ ಹತ್ರ ರೆಡಿ ಆಯ್ತಾ ನೋಡಬೇಕು.
ಕಳಿಸ್ತಾ ಇದ್ದೇನೆ.
ಆಮೇಲೆ ಗೊಬ್ಬರದ ಅಂಗಡಿಗೆ ಬಂದಿ ಸರ್, ಮೈನ್ ನಿಮ್ಮ ಹತ್ರ ಇವಾಗ ಅವ್ರು ಮಾಡಿದ್ರು ನಿಮ್ಗೆ ಕರೆ ಗೊಬ್ಬರದ ಅಂಗಡಿದು.
ಈಗ ಅವರು ಪಾಟೀಲ್ ಫೋನ್ ಮಾಡಿದ್ರು ಕಮಿಷನರು.
ಹೌದು ಸರ್, ಅಲ್ಗೋ.
ನಾನು ಜೆ ಡಿಗೆ ಮಾತಾಡಿದ್ದೇನೆ.
ಹಾಂ ಸರ್.
ಜೆ ಡಿ ಏನು ಹೇಳ್ತಾರೆ, ಅದು ಸ್ಟೇ ಬಂದಿದೆ ಅಂತ ಹೇಳ್ತಾರೆ. ನಾವು ಕ್ಲೋಸ್ ಮಾಡ್ತೀವಿ ಸರ್, ಸ್ಟೇ ಬಂದಿದೆ ಅಂತ ಹೇಳ್ತಾರೆ. ಸ್ಟೇ ಬಂದರೂ ಸಹ ಹೈಯರ್ ಪ್ರೈಸ್ಗೆ ಯಾರು ಮಾಡಲಿಕ್ಕಿಲ್ಲ, ನೀವು ತಕ್ಷಣ ಹೋಗಿ ಅದನ್ನು ವೆರಿಫೈ ಮಾಡ್ಬೇಕಂತ ಹೇಳಿದ್ದೀನಿ. ಅವರಿಗೆ ಒಂದು ಮೀಟಿಂಗ್ ಇತ್ತು ಅನ್ನೋ ಕಾರಣಕ್ಕಾಗಿ ವಿಜಿಲೆನ್ಸ್ ಎ ಎ ಡಿ ಹೋಗಿದ್ದಾರೆ ಹೋಗಿದ್ದಾರೆ ನೋಡು, ಅವ್ರು ರಿಪೋರ್ಟ್ ಕೊಡಲಿ, ರಿಪೋರ್ಟ್ ಕೊಟ್ಮೇಲೆ ನಾನು ಆ್ಯಕ್ಷನ್.
ಓ ಸರ್. ನಾನು ಇದೇನಂದ್ರೆ, ನಾವು ಒಂದು ಸತಿಗಾದ್ರೆ ನಿಮ್ಮವ್ರಿಗೂ ಬರೋದು, ಅಲ್ಲವ್ರಿಗೂ ಹೋಗೋದಿರಲಿಲ್ಲ. ಅದೇ ಅಂಗಡಿ ಈ ವರ್ಷದಲ್ಲಿ ನಾಲ್ಕು ಬಾರಿ ಸೀಜ್ ಆಗಿದೆ. ಒಂದು ಬಾರಿ ಆಗಿದ್ರೆ ಓಕೆ ಸರ್, ನಾಲ್ಕು ಬಾರಿ ಸೀಜ್ ಆಗಿದೆ. ಆಗ್ಲೂ ಅವ್ರು ಸ್ಟೇ ತಗೊಂಡು ಮಾಡ್ತಾನೆ ಇದ್ರೆ ಅದಕ್ಕೆ ಬೆಲೆನೇ ಇಲ್ಲ, ನಮ್ಮ ಹೋರಾಟಕ್ಕೆ ಬೆಲೆನೇ ಇಲ್ಲ. ರೈತರನ್ನ ನಾವು ಕಾಪಾಡ್ತಾರೆ. ರೈತರು ಈಗ ನಿನ್ನೆ ವಿಡಿಯೋ ಇದೆ, ಬೇಕಾದ್ರೆ ತೋರಿಸಿದ್ರೆ ನಿಮ್ಗೆ ಫ್ರೀ ಇದೆ ನೋಡೋಕ್ಕೆ ಕಳಿಸ್ತೇನೆ, ನಿಮ್ಗೆ ಕಳ್ಸಕ್ಕೆ ಹೇಳ್ತಾ ಕಳಿಸ್ತೇನೆ. ಆ ನಿನ್ನೆ ಕೂಡ ದುಡ್ಡು ರೈತರ ಹತ್ರ ನೋಡಿ, ರೈತರು ಇಲ್ಲೇ ಇದ್ದಾರೆ, ಅರವತ್ತು ರೂಪಾಯಿ ವಾಪಸ್ ಕೊಟ್ಟಿದ್ದಾರೆ.
ಅರವತ್ತು ರೂಪಾಯಿ ಅರವತ್ತು ರೂಪಾಯಿ ಸರ್, ಒಂಬೈನೂರು ರೂಪಾಯಿ ಎಕ್ಸ್ಟ್ರಾ ತಗೊಳ್ತೀವಿ ಸರ್ ಒಂದೊಂದು ಮೂಟೆಗೆ ಇಂಪೋರ್ಟೆಡ್ ಗೊಬ್ಬರ.
ಅದು ವಿಡಿಯೋದಲ್ಲೇ ಕೊಟ್ಟಿದ್ದಾರೆ. ಆಯ್ತು, ತಪ್ಪಾಯ್ತು, ತಗೊಳ್ಳಿ ನಿಮ್ ದುಡ್ಡು ಅಂತ ವಾಪಸ್ ವಿಡಿಯೋದಲ್ಲೇ ಕೊಟ್ಟಿದ್ದಾರೆ. ಈ ಮಟ್ಟ ಇದು ನಾಲ್ಕನೇ ಬಾರಿ.
ಕಮಿಷನರ್ ಹೇಳಬೇಕಿತ್ತಲ್ಲ ನೀವು ಇದನ್ನು ಕಮಿಷನರ್ ಹೇಳಿ
ಕಮಿಷನರ್ಗೆ ಹೇಳ್ತಲ್ಲ, ಕಮಿಷನರ್ ರೋಡ ಇವಾಗ ಆಚೆನೆ ಬಂದು ನಿಂತ್ಕೊಂಡಿದ್ದು, ಕಮಿಷನರ್ ವಿಡಿಯೋನೇ ಮಾಡಿದ್ರು ಸರ್, ಲೈವ್ ಮಾಡಿದ್ದಾರೆ, ಮಾಡಬಾರ್ದು ಅಂದ್ರು. ನಾನು ಮಾಡ್ತೀನಿ ಅಂತ ಹೇಳಿದೆ, ಮಾಡ್ದೇ ನಾನು ನಿಂತ್ಕೊಂಡು ನಿಂತ್ ನಿಂತ್ಕೊಂಡೆ ವಿಡಿಯೋ ಮಾಡಿದ್ಮೇಲೆ ಆ ಲೈವಲ್ಲಿ ನಿಮ್ಮ ಹತ್ರ ಮಾತಾಡಿದ್ದಾರೆ ನೋಡಿ, ಫೇಸ್ಬುಕ್ಕಲ್ಲಿ ಲೈವ್ ಹೋಗ್ತಾ ಇದೆ ಮಾತಾಡಿದಾಗ.
ಅದು ಹೈಕೋರ್ಟು ಆದೇಶ ಮಾಡಿದೆ, ಸ್ಟೇ ಕೊಟ್ಟಿದ್ದಾರೆ. ನಾವು ಡಿ ಸಿ ಅವ್ರ ಗಮನಕ್ಕೆ ತರ್ತೀವಿ. ಅವರು
ನೋಡುವ, ಇವತ್ತು ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೀನಿ ಅವರಿಗೆ.
ಹಾಂ ಸರ್.
ಅವ್ರು ತಪ್ಪು ಮಾಡಿದ್ದಾದ್ರೆ ಮತ್ತೆ ನಾನು ಕಮಿಷನರಿಗೆ ಬರೀತೀನಿ, ತಕ್ಷಣ ಅದನ್ನು ಆ್ಯಕ್ಷನ್ ಮಾಡಿ
ನಿಮ್ಮ ಗಮನಕ್ಕಿರ್ಲಿ ಸರ್, ಬೇಕಾದ್ರೆ ನಾವು ಅದು ಲೆಟರ್ ಕೊಟ್ಟಿರೋದು ನಿಮಗೆ ಇವಾಗ ಯಾಕೆ ಕೊಡ್ತಿರೋ ಇದರಲ್ಲೇ ಇದೆ.
ಮೇಲ್ ಮಾಡ್ತೀವಿ.
ನಾಲ್ಕು ಸತಿ ಸಿಕ್ಕಾಕೊಂಡಿದ್ದಾರೆ, ನಾಲ್ಕು ಸತಿ ಸಸ್ಪೆಂಡ್ ಆಗಿದೆ ಅಂಗಡಿ. ಇದು ನಾ ಐದನೇ ಸತಿ. ಆವಾಗಲೂ ನಡ್ಸಕ್ ಕೊಡ್ತಾರೆ. ಅವರಲ್ಲಿ ಇನ್ನೂ ಒಂದು ಇನ್ನೊಂದು ಅಂಗಡಿ ಇದೆ, ಯಾವ್ದು ನಡ್ಸ್ಕೊಂತಾರೆ ಯಾವಾಗಲೂ ಇವ್ರದ್ದು ರೈತರು.
ಅವ್ರ ಮಗ ಬಂದು ನಿಮ್ ಕೈಲಾದ್ ಮಾಡ್ಕೊ ಹೋಗುವಂತ ವಿಡಿಯೋದಲ್ಲೇ ಹೇಳಿದ್ದಾರೆ. ಈ ರೀತಿ ಅವರು ಜಬರ್ದಸ್ತ್ ಮಾಡ್ತಾ ಇದ್ದಾರೆ.
ನಾನು ಮಾರೋದು ಇಷ್ಟೇ, ನಿಮ್ಮ ಕೈಯಲ್ಲಾಗಿದ್ದು ಮಾಡ್ಕೊ ಹೋಗ್ರಿ. ಯಾರು ಕಂಪ್ಲೇಂಟ್ ಕಮಿಷನರ್ ಎಕ್ಕ ಮಾಡ್ಕೊ ಹೋಗು. ಕಮಿಷನರ್ಗೆ ಅಷ್ಟು ಬಿಸಾಕಿದ್ರೆ ಆಗ ಅದೇ ಹೇಳಿದ್ದೀನಿ ಕಮಿಷನರ್ಗೆ, ವಿಡಿಯೋ ಆಗಿದೆ, ಕಮಿಷನರ್ಗೆ ಅಷ್ಟು ಬಿಸಾಕಿದ್ರೆ ಆಗೋಯ್ತು ಬಿಡು ಅಂತ.
ನಾನು ತಾಲೂಕು ಕೃಷಿ ಅಧಿಕಾರಿ ಬೆಂಗಳೂರು ಬಗ್ಗೆ.
ಬಿಡಿ. ನೋಡುವ, ರಿಪೋರ್ಟ್ ಬರಲಿ, ರಿಪೋರ್ಟ್ ಬಂದಮೇಲೆ ಆ್ಯಕ್ಷನ್ ಮಾಡುವ. ಹಾಂ.